ಗುಂಡ್ಲುಪೇಟೆ ತಾಲೂಕಿನ ಕಾಡಂಚಿನ ಪ್ರದೇಶಗಳಲ್ಲಿ ಕಾಡಾನೆಗಳ ಉಪಟಳ ನಿಯಂತ್ರಿಸುವಂತೆ ರೈತರ ಒತ್ತಾಯದ ಮೇರೆಗೆ ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಓಂಕಾರ ಅರಣ್ಯ ವಲಯ ವ್ಯಾಪ್ತಿಯ ಹೊಸಪುರ ಗ್ರಾಮದಲ್ಲಿ ಅಧಿಕಾರಿಗಳು ಮತ್ತು ರೈತರ ಜೊತೆ ಸಂವಾದ ನಡೆಸಿದರು.
ಸರ್, ಅದೇ ಇಲ್ಲಿ ಫುಲ್ ಗಲಾಟೆ ಸರ್, ರೈತರದು ಎಲ್ಲ ಈ ಕಡೆ ಜಮೀನೆಲ್ಲ ಬಂದು ಆನೆ ದಾಳಿ ಮಾಡ್ತಿದೆ ಅಂತ. ಈಗ ಮಾತಾಡೋದ್ರ ಪ್ರಕಾರ ಇಲ್ಲಿ ಈಗ ನಮ್ಮ ಫಾರೆಸ್ಟ್ ಬಜೆಟ್ ಏನು ಬರ್ತದೆ ಬಂಡೀಪುರಿಗೆ, ಅದ್ರಲ್ಲಿ ಸುಮಾರು ಸ್ಯಾಲ್ರಿ ಅವು ಇವು ಅಂತ ಹೊರಟೋಗುತ್ತೆ. ಸೊ ನಮ್ಗೊಂದು ಅಡಿಷ್ನಲ್ ಆಗಿ ಇನ್ನೊಂದು 2 ಕ್ರೋರ್ಸ್ ಏನಾದ್ರು ಕೊಡ್ಸಿದ್ರೆ ನಮಗೆ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ಅಂತ ಸರ್ ಇದೆಲ್ಲ. ಅದೊಂದು ನಾನು ಮಂಡೇ ಬಂದಾಗ, ಟ್ಯೂಸ್ಡೇ ಬರ್ತೀನಿ ಸರ್, ಬಂದಾಗ ರೆಕಮೆಂಡೇಶನ್ ಇದು ಒಂದು ಲೆಟರ್ ರಿಕ್ವಿಸಿಷನ್ ಕೊಡ್ತೀನಿ. ಓಕೆ ಓಕೆ, ಬುಧವಾರ ಮಿನಿಸ್ಟರ್ ಬರ್ತಾರಂತೆ ಮಾತಾಡ್ತೀನಿ. ನಾನು ಟ್ಯೂಸ್ಡೇ ಹೋಗ್ತೀನಿ, ನಂಗೆ ಮೀಟಿಂಗ್ ಇದೆ.
ಸರ್, ಅವ್ರ ಜೊತೆಗೆ ಮಾತಾಡಿದ್ರ ಈ ಕೆಲಸ ಎಲ್ಲ ಬಗೆಹರಿತದೆ ಸರ್.
ಈಗ ನೋಡಪ್ಪ, ಒಂದು ವಿಚಾರ, ಈಗ ನಿಮ್ದು ಸಮಸ್ಯೆಗಳಿದೆ, ಇಲ್ಲ ಅಂತ ನಾವು ಹೇಳಲ್ಲ. ನಾವು ಕಡೆಯಿಂದನೂ ತಪ್ಪುಗಳಾಗಿದೆ, ಅದು ಒಪ್ಕೊಳ್ಳೋಣ. ಏನೋ ಒಂದು ಈಗ ಟ್ರಂಚ್ ತೋಡೋದ್ರಲ್ಲಿರ್ಬೋದು ಅಥವಾ ಫಾರೆಸ್ಟ್ ಗಾರ್ಡ್ಗಳು ಹಾಕೋದ್ರಲ್ಲಿರ್ಬೋದು, ಸಮಸ್ಯೆಗಳಾಗಿದೆ. ಈಗ ಆ ವಿಚಾರಕ್ಕೆ ಇಟ್ಕೊಂಡೆ ಇಲ್ಲಿ ಬಂದು ಇವತ್ತು ಚರ್ಚೆ ಮಾಡಿರೋದು. ಈಗ ನೀವು ಅಧಿಕಾರಿಗಳ ಮೇಲೆ ಎಷ್ಟು ಹೇಳಿದ್ರು ಅವ್ರೇನು ಅವ್ರೊಬ್ಬರೇ ಸಂಬಳ ತಗೊಳಕ್ಕಾಗಲ್ಲ. ಅವ್ರ ಕೆಳಗೂ ಒಂದು 300 ಜನ, 450 ಜನ ಕೆಲಸ ಮಾಡ್ತಾರೆ. ಗಾರ್ಡ್ಗಳಿಂದ ಹಿಡಿದು ಎಲ್ಲರಿಗೂ ಇವರೇ ಸಂಬಳ ಹಾಕ್ಬೇಕು, ಅವ್ರಿಗೆ ಫಸ್ಟ್ ಬರ್ತದೆ. ಈಗ ನಾವೇನು ನಮ್ದು ಈಗ ಏನು ಈಗ ಪ್ರಾಬ್ಲಮ್ಗಳು ಇಲ್ಲಿ ಬಂದಾಗ ಕರೆಕ್ಟಾಗಿ ಅರ್ಥ ಆಯ್ತು. ಈಗ ಮಾದೇಗೌಡರು, ಮರಿಸ್ವಾಮಿ ಯಾರು ಬಂದ್ರು ಮೈಸೂರಲ್ಲಿ ಏನ್ ಹೇಳೋರು, ಸರ್ ನಮ್ಮ ತೋಟಕ್ಕೆ ಆನೆ ಬರ್ತದೆ ಅನ್ನೋರು. ನಾವೇನ್ ಅನ್ಕೊಳ್ಳೋ, ತೋಟಕ್ಕೆ ಆನೆ ಬರ್ತದೆ, ಜಮೀನ್ಗೆ ಆನೆ ಬರ್ತದೆ ಅಂದ್ರೆ ಮಾಮೂಲಿ ಆನೆ ಬರ್ತವೆ ಅನ್ಕೊಂಡಿದ್ವಿ. ಈಗ ಇಲ್ಲಿ ವಾಸ್ತವ ಸತ್ಯ ಈ ಕೆರೆ ಇದು ಏನಿದೆ, ಏನಾಗಿದೆ, ಹಿಂದ್ಗಡೆ ಯಾವ ಮರಗಳಿದೆ, ಈಗ ನೀವೇ ಹೇಳಿದ್ರಿ ನೀಲಗಿರಿ ಮರಗಳಿದೆ, ಅದನ್ನೆಲ್ಲ ತೆಗೆದು ಆನೆ ಮೇ ಅಂತ ಮರಗಳು ಹಾಕಿದ್ರೆ, ಗಿಡಗಳು ಹಾಕಿದ್ರೆ ಅಟ್ಲೀಸ್ಟ್ ಆನೆಗಳು ಅಲ್ಲೇ ತಿನ್ಕೊಂಡು ಹಂಗೆ ಹೋಗ್ತವೆ, ಏನ್ ಲ್ಯಾಂಡ್ ಅಲ್ಲಿ ಇದೆ ಅಂತ. ಅದ್ರ ಬಗ್ಗೆನೂ ನಾನು ಮಿನಿಸ್ಟ್ರಿಗೆ ಮಾತಾಡ್ತೀನಿ. ಅವೆಲ್ಲ ಮಾತಾಡಿ ಸಾಲ್ವ್ ಮಾಡಕ್ಕೆ ಏನೇನು ಪ್ರಾಬ್ಲಮ್ಗಳಿದಾವೆ ಮಾಡೋಣ. ಈಗ ತಕ್ಷಣಕ್ಕೆ ಇನ್ನೊಂದು 2-3 ದಿನದಲ್ಲಿ ಟ್ರಂಚ್ನ ತೆಗೆದು, ಈಗ ಏನು 200 ಕೆಪಾಸಿಟಿ ಇರೋದೆ JCB ಬೇಕು ಅಂದ್ರೆ ಹಿಟಾಚಿ, ಅದನ್ನ ತರಿಸಿ ಕೆಲಸ ಮಾಡಿಸಿ ಒಂದ್ ಲೆವೆಲ್ಗೆ ಪರಿಹಾರ ಮಾಡ್ಬೋದು, ಪರಿಹಾರ ಮಾಡಕ್ ಮಾಡ್ತೀವಿ. ಜೊತೆಗೆ ಈಗ ಇವರು ನಮ್ಗೆ ಅವರು ಮಾತಾಡ್ತಾ ಹೇಳ್ದಂಗೆ ಅವ್ರು ನಮ್ಮ ಬರೋ ಬಡ್ಜೆಟ್ ಅಲ್ಲಿ ನಮ್ಗೆ ಇವೆಲ್ಲ ಖರ್ಚಾಗ್ತದೆ ಅಂದ್ರೆ, ಈಗ ಅವರು PS minister phone ಎತ್ತಲ್ಲ, PS ಮಾತಾಡಿದ್ರೆ PS ಅವರು ಆಯ್ತು ಸರ್ ನಾವು ಮಾಡ್ಕೊಡ್ತೀವಿ, ಬನ್ನಿ ನೀವು ಬಂದು ಮಿನಿಸ್ಟರ್ನ ಭೇಟಿ ಮಾಡಿ ಬುಧವಾರ ಅಂದ್ರೆ, ನಾನು 100% ಮಿನಿಸ್ಟರ್ನ ಈ ವಿಚಾರದಲ್ಲಿ ಭೇಟಿ ಮಾಡಿ ಅದೇನು ನಮ್ಗೆ ಎಕ್ಸ್ಟ್ರಾ ಫಂಡ್ಸ್ ಬೇಕು ಅದನ್ನ ಹಾಕ್ಸೋಂಥ ಕೆಲಸ ಮಾಡ್ತೀವಿ.
ಈಗ ಅರ್ಧ ತಿಂತಾರೆ.
ಹಲೋ,
ಈಗ ರಸ್ತೆ ಆಗ್ಬೇಕು ನೀರು ಅಲ್ಲಿ ಓಡಾಡಕ್ಕೆ, ಬಾರ್ಡರ್ ಓಡಾಡಕ್ಕೆ ರಸ್ತೆ ಆಗ್ಬೇಕು. ಅಲ್ಲಿ ಏನ್ ಟ್ರೆಂಚ್ ಬಿದ್ದೋಗದ ತೆಗಿಬೇಕು ಅರ್ಜೆಂಟ್ ಆಗಿ.
ಹೌದು ಹೌದು ಹೌದು, ಹಾ ಹೇಳಿ.
ಹೌದು ಸರ್, ಎಲ್ಲಿ ಬರ್ತಾವ ಗೊತ್ತಾಯ್ತಾ ಅಂತ ರಸ್ತೆ ಇದ್ರೆ ನೀಟಾಗಿ.
ಹೌದು.
ಹಾ ಸರ್, ಎಲ್ಲಿ ಸರ್ ಅದು? ಸಮಸ್ಯೆಗಳು ಬಗೆಹರಲ್ಲ. ಈಗ ಆನೆಗಳನ್ನ ನಾವೇ ಬೇರೆ ತರ ತಡಿಬೇಕು ಅಂದ್ರೆ ಈ ಕಾರಣಗಳು ನೀವು ಸುಮಾರು ಕೊಟ್ರಿ, ಗಾರ್ಡ್ಗಳು ಸರಿ ಕೆಲಸ ಮಾಡಲ್ಲ ಅಂದ್ರೆ, ರೆಸ್ಪಾನ್ಸ್ ಮಾಡಲ್ಲ ಅಂದ್ರೆ ಆಯ್ತು, ಅದೆಲ್ಲ ಈಗ ಆಗಿರೋದು ಒಂದಂತ. ಈ ಮುಂದಕ್ಕೆ ಸಮಸ್ಯೆಗಳಾಗ್ದಿದಂಗೆ ನೋಡ್ಕೋಬೇಕಾದ್ರೆ ನಮ್ಮ ಜವಾಬ್ದಾರಿ. ಸೊ ಹಂಗಾಗಿ ಈಗ ನಾನು ಹೇಳೋದೇನು ಅಂದ್ರೆ, ಲೋಕಲ್ ಆಗಿ ಒಂದ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡವರು, ಈಗ ಫಾರೆಸ್ಟ್ ಗಾರ್ಡ್ಗಳಾಗಕ್ಕೆ ಯಾರಾದ್ರು ರೆಡಿ ಇದ್ದವ್ರಿಗೆ ಏನೋ ಔಟ್ಸೋರ್ಸ್ ಅಲ್ಲಿ ಏನು ಆಗ್ತದೆ, ಒಂದು 10, 7, 8 ಜನ ತಗೊಂಡು ಇಲ್ಲೇ 24 ಕಿಲೋಮೀಟರ್ ರೇಂಜ್ ನೀವೇನೇ ಹೇಳ್ತೀರಾ, ಅಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕೈದು ಜನನ ಹಾಕಿ ಮಾಡಿ ನಾವು ಒಂದು ವ್ಯವಸ್ಥೆ ಮಾಡೋಕ್ಕೆ ಮಾಡೋಣ. ಅದ್ರ ಬಗ್ಗೆ ಏನು ತಕರಾರಿಲ್ಲ. ಆಮೇಲೆ ರೈಲ್ವೆ ಬ್ಯಾರಿಕೇಡ್ದು ಈಗ ಅವ್ರು ಹೇಳ್ದಂಗೆ ಸರ್ಕಾರ, ಈಗ ಲೋಕೇಶ್ ಅವ್ರು ಮಾತಾಡ್ತಾ ಹೇಳಿದ್ರು, ಅದು ಸರ್ಕಾರದ ಮಟ್ಟದಲ್ಲಿ ಸಮಸ್ಯೆ ಆಗಿತ್ತು ಬೆಂಗಳೂರಲ್ಲಿ ಟೆಂಡರ್ ವಿಚಾರ. ನಾವು ಅದನ್ನ ಫಾಲೋ ಅಪ್ ಮಾಡ್ತಿದ್ವು. ಅದ್ರ ಪ್ರಕಾರ ಈಗ ಕ್ಲಿಯರ್ ಆಗಿದೆ. ಅದು ಇನ್ನೊಂದು ವಾರದಲ್ಲಿ ಟೆಂಡರ್ ಕರೀತಾರೆ, ಮುಗಿಯುತ್ತೆ. ಅದೇನು ಸಮಸ್ಯೆ ಇಲ್ಲ, ಅದು ಟೆಂಡರ್ ಎಲ್ಲ ಕ್ಲಿಯರ್ ಆಗಿ ಆಗ್ತದೆ. ನಾವು ನೆಕ್ಸ್ಟ್ ಏನು ಅಂದ್ರೆ, ಈಗ ಮಾತಾಡ್ತಾವ್ರು ಎರಡು ಕಂಬಿ ಹಾಕ್ತಾರೆ, ಮೂರು ಹಾಕ್ಬೇಕು ಅಂದ್ರೆ ಅದ್ರ ಬಗ್ಗೆನೂ ನಾವೊಂದು ಚರ್ಚೆ ಮಾಡೋಣ. ಅದೇನಂದ್ರೆ ತಿರ್ಗಾ ಅದು ಬಡ್ಜೆಟ್ ವಿಚಾರ ಜಾಸ್ತಿ ಆಗ್ತದೆ, ಅವೆಲ್ಲ ಬಂದೇ ಬರ್ತದೆ. ಯಾಕಂದ್ರೆ 1 ಕಿಲೋಮೀಟರ್ಗೆ 1.5 ಕೋಟಿ ಒಂದು ಸಲ ಬಡ್ಜೆಟ್ ಇದು ರೈಲ್ವೆ ಬ್ಯಾರಿಕೇಡ್ ಹಾಕೋದು. ಇನ್ನು ಸೋಲಾರ್ದು ಹೇಳಿದ್ರು ನಮಗೆ, ನಾನು 60 ಕೆಜಿ ಇದ್ದೀನಿ, 4000 ತೂಕ ಇರೋ ಆನೆ ಬಂದ್ರೆ ಅದು ಹಿಡ್ಕತ್ತದೆ, ನಾನೇ ಹಿಡ್ಕತ್ತೀನಿ, ನನಗೆ ಏನೂ ಆಗಲ್ಲ ಅಂತ ಮರಿಸ್ವಾಮಿ ಹೇಳಿದ್ರು. ಅದನ್ನು ಒಂದು ಇನ್ನೊಂದು ರೀಸರ್ವೆ ಮಾಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ, ಪ್ರಾಬ್ಲಮ್ ಇದೆ, ಅದನ್ನ ಸ್ಟ್ರಾಂಗ್ ಮಾಡೋ ಕೆಲಸಕ್ಕೆ ಏನಾಗಬೇಕು ಅನ್ನೋದನ್ನ ಮಾಡಿಸೋಂಥ ವಿಚಾರ ಮಾಡ್ತೀವಿ. ಅದ್ರ ಬಗ್ಗೆ ಯಾವುದೇ ಥರದ ತಕರಾರಿಲ್ಲ. ಈಗ ಮೇನ್ ಆಗಿ ನಮ್ಗೆ ಏನು ಅಂದ್ರೆ, ನಿಮ್ದು ಎರಡು ಸಮಸ್ಯೆ ಇದೆ. ಒಂದು, ನಮ್ಗೆ ಅರ್ಜಿಗಳು ವಿಲೇವಾರಿ ಆಗ್ತಿಲ್ಲ, ಪರಿಹಾರದ್ದು ಬರ್ತಿಲ್ಲ ಅಂತ. ಈಗ ಅವರು ಹೇಳಿದ್ರು 10 ಲಕ್ಷ ಅದು ಒಂದು ಸಾವಾಗಿದ್ದಕ್ಕೆ ಕೊಟ್ಟಿದ್ದೀವಿ, ಇನ್ನು 15 ಲಕ್ಷ ಇದೆ ಅಂತ. ಅಟ್ಲೀಸ್ಟ್ 15 ಲಕ್ಷದಲ್ಲಿ ಇರೋಂಥದಕ್ಕಾದ್ರೂ ಪರಿಹಾರ ಬೇಗ ಕ್ಲಿಯರ್ ಆಗಲಿ. ಅವರು ಈಗ ಮಾರ್ಚ್ ಒಂದು 180 ಅರ್ಜಿ, ಮಾರ್ಚ್ ಆದ್ಮೇಲೆ 265 ಅರ್ಜಿ ಇದೆ ಅಂತ ಅವರು ಅವ್ರ ರೆಕಾರ್ಡ್ ಪ್ರಕಾರ ಹೇಳಿದ್ದಾರೆ. ಇನ್ನೇನಾದ್ರು ಇದ್ರೆ ಅದನ್ನ ಮಾಡ್ಸೋಂಥ ಕೆಲಸ ಮಾಡೋಣ. ಈಗ ನಾಗರಾಜ್ ಅವರು ನಮ್ಮ ಶ್ರೀಕಂಠಪುರದ ಬಗ್ಗೆ ಕತೆ ಹೇಳಿದ್ರು, ಅದು ಹಿಂಗೆ ಎಲ್ಲ ಸರ್ವೆ ಪ್ರಕಾರ ಇದಾಗಿದೆ ಅಂತ. ಅವರು ಮೈಲಾರಪ್ಪ ಅನ್ನೋರು ಯಾರೋ ಬಂದು ಹಿಂಗೆಲ್ಲ ಅವರೇ ಬರೆದು ಮಾಡೋರೆ ಅಂದ್ರು. ಏನಾರು ಆಗಿರ್ಲಿ ಅದು, ಬಟ್ ಸಮಸ್ಯೆ ಅಂತೂ ಇರೋದು ನಿಜ. ಯಾಕಂದ್ರೆ ಶ್ರೀಕಂಠಪುರ ಹೊಸಪುರ ಆದ್ಮೇಲೆ ಇರೋದು. ಯಾರ ಸಮಸ್ಯೆ ಆದ್ರೆ ಫಸ್ಟ್ ಹೊಸಪುರಕ್ಕೆ ಆಗ್ಬೇಕು ನನ್ನ ಪ್ರಕಾರ. ಕಾಡು ಏನೋ ಚೆಕ್ ಮಾಡೋದು. ಅದ್ರಲ್ಲಿ ಈಗ ಶ್ರೀಕಂಠಪುರ, ಈಗ ಇವ್ರು ಹೇಳಿದ ಪ್ರಕಾರನೇ, ಈಗ ನೀವು ಹೇಳ್ತಿರೋ ಪ್ರಕಾರ ಶ್ರೀಕಂಠಪುರ ಗೂಗಲ್ ಮ್ಯಾಪ್ ಅಲ್ಲಿ ಫಾರೆಸ್ಟ್ ಅಂತ ಬರ್ತಾ ಇತ್ತು. ಅದನ್ನ ನಾವು ಡಿನೋಟಿಫಿಕೇಶನ್ ಮಾಡ್ಬೇಕಂದ್ರೆ ಅದನ್ನ ಸರ್ಕಾರಕ್ಕೆ ಅರ್ಜಿ ಕೊಟ್ಟು ಸರ್ಕಾರದಿಂದ ಕೋರ್ಟ್ ಹೋಗ್ಬೇಕು. ಈಗೆಲ್ಲ ಸುಪ್ರೀಂ ಕೋರ್ಟ್, ಈಗ ಗ್ರೀನ್ ಟ್ರಿಬ್ಯುನಲ್ ಅದು ಇದು ಅಂತ ಎಲ್ಲ ಬಂದ್ಬಿಟ್ಟಿದೆ. ಮುಂಚೆ ಹೆಂಗಿತ್ತು, ಈಗ 2017ರವರೆಗೂ ಮಹದೇವಪುರದಲ್ಲಿರುವಾಗಲೂ ಕಾನೂನುಗಳು ಭಾರಿ ಸುಲಭ ಆಗಿತ್ತು. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಹಿರಿಕಾಟಿ ಮತ್ತೆ ದೊಡ್ಡುಂಡಿ ಆ ಕಡೆ ಎಲ್ಲ ಕ್ವಾರಿ ಮಾಡ್ತೀರಿ ಅರೆಪುರದ, ಯಾರು ಏ ಇಲ್ಲ ಇದೆಲ್ಲ ಫಾರೆಸ್ಟ್ ಲ್ಯಾಂಡ್ ಇಲ್ಲ, ಇದೆಲ್ಲ ಪ್ರೈವೇಟ್ ಲ್ಯಾಂಡ್ ಅಂದ್ರೆ ಬಿಟ್ಕೊಡೋದಾಗಲ್ಲ. ಆ ಥರ ಏನು ಈಗ ಪರಿಸ್ಥಿತಿಗಳು ಹೆಂಗಾಗಿದೆ ಅಂದ್ರೆ, ಗ್ರೀನ್ ಟ್ರಿಬ್ಯುನಲ್ ಬಂದ್ಮೇಲೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ಈ ಸ್ಟ್ರಿಕ್ಟ್ ಮಾಡಿ ಮಾಡಿ ಮಾಡಿನೇ ಈಗ ನಮ್ಗೆ ಸಮಸ್ಯೆಗಳು ಜಾಸ್ತಿ ಆಗ್ತಿರೋದು. ಯಾಕಂದ್ರೆ ಇವತ್ತು ಆ ಪ್ರಾಣಿಗಳದ್ದು ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಎಕೋ ಸೆನ್ಸಿಟಿವ್ ಸಿಸ್ಟಮ್ ಹಾಳು ಮಾಡಿರೋದೇ ಈ ವಿಚಾರಗಳು. ಸೊ ಹಂಗಾಗಿ ಈಗ ಡಿನೋಟಿಫೈ ಮಾಡ್ಲಿಕ್ಕೆ ಏನು ಅಂತ. ಎರಡನೇದು, ನಿಮ್ಗೆ ಮೇನ್ ಆಗಿ ಪ್ರಾಬ್ಲಮ್ ಆಯ್ತಿರೋದು, ನಿಮ್ಗೆ RTC ಇದೆ, ಕೋಡ್ ಇದೆ, ಎಲ್ಲ ಇದೆ, ಲೋನು ತಗೊಂಡವ್ರೆ.
ಲೋನು ತಗೊಂಡಿದ್ದೀವಿ.
ಬಟ್ ನಿಮ್ಗೆ ಏನು ಅಂದ್ರೆ, ಪ್ರಾಣಿಗಳು ಬಂದು ಹಾನಿ ಮಾಡಿದಾಗ ಪರಿಹಾರ ಕೊಡ್ಲಿಕ್ಕೆ ಬರ್ತಿಲ್ಲ. ಅದೊಂದು ಕಾರಣಕ್ಕೆ ಏನಾಗ್ತೈತೆ, ಅದು ನೀವು ಚೆಕ್ ಮಾಡಿದಾಗ ಫಾರೆಸ್ಟ್ ಲ್ಯಾಂಡ್ ಅಂತ ಬರ್ತದೆ. ಸೊ ಆ ಇದ್ರಲ್ಲಿ ನಾವು ಅದನ್ನ ಈಗಾದ್ರೆ ಈಗ ಅದು ಪರಿಹರಿಸಕ್ಕಾಗಲ್ಲ.
ಸರ್, ಹಿಂದೆ ಕೊಡ್ತಿದ್ರು ಸರ್ ಆ ಪರಿಹಾರನ 15 ವರ್ಷದಿಂದ ಹಿಂದೆ ಕೊಡ್ತಿದ್ರ.
ಈಗ ಒಂದು 3-4 ವರ್ಷದಿಂದ.
ಅದೇ ಅದೇ ಹೇಳದ್ನಲ್ಲ.
ಗೂಗಲ್ ಬಂದ ಮೇಲೆ.
17, 18 ಆದ್ಮೇಲೆ ಇದು ಸಮಸ್ಯೆ ಇದೆಪ್ಪ. 18ರಿಂದಲೇ ಸಮಸ್ಯೆ ಇದೆ. ಯಾಕೆ ಗೊತ್ತಾ? ಈ ವಿಚಾರ ನಿಮ್ಗೆ ನಾನು ಕರೆಕ್ಟ್ ಆಗಿ ಹೇಳ್ತೀನಿ ಕೇಳಿ. ಈ ವಿಚಾರ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ತಂದೆ ತೀರೋದ್ಮೇಲೆ ನಮ್ಮ ಹತ್ರ ಹಿರಿಕಾಟಿಯವರು ನಮ್ಮ ಹತ್ರ ಬರಕ್ ಶುರು ಮಾಡಿದ್ರು. ಬಾರಿ ಕೂಲಿ ಕಾರ್ಮಿಕರು, ಆ ಸಂಘದವರೆಲ್ಲ ಏನಕ್ಕೆ ಬರಕ್ ಶುರು ಮಾಡಿದ್ರೆ, ಮಹದೇವ ಪ್ರಸಾದ್ ಇದ್ದಷ್ಟು ದಿನ ನಮ್ಗೆ ಏನೋ ತೊಂದರೆ ಇರಲಿಲ್ಲ, ಅವ್ರು ತೀರೋದ ನಂತರ ಸಿಕ್ಕಾಪಟ್ಟೆ ತೊಂದರೆ ಅಂತ. 50 ಜನ CM ಮನೆ ಕರ್ಕೊಂಡು ಹೋಗಿದ್ದೀನಿ. ಅವ ಯಾವಾಗ ಸಿದ್ದರಾಮಯ್ಯನವರು ಆಗ ಮುಖ್ಯಮಂತ್ರಿ 17ರಲ್ಲಿ, ನಮ್ಮ ತಂದೆ ತಾಯಿ MLA ಆದಾಗ. CM ನಮಗೋಸ್ಕರ ಅರ್ಧ ಗಂಟೆ ಕಾದವ್ರೆ ಮನೇಲಿ. ಅವರೆಲ್ಲ ಹೋಗ್ಬೇಕಾಯ್ತು, ನಾವು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಕಾದು ಅವ್ರನ್ನ ಭೇಟಿ ಮಾಡಿಸಿದಾಗ CM ಇದೇನಿದು ಈ ಥರ ಯಾಕೆ ಮಹದೇವ ಪ್ರಸಾದ್ ಕೇಳಿದ್ರು ಅವ್ರನ್ನ, ಇವ್ರನ್ನ ಮೈನ್ಸ್ ಡೈರೆಕ್ಟರ್ ನಾವು ಪ್ರಸನ್ನ ಅಂತಿದ್ರು, ಅವ್ರನ್ನ ಕೇಳಿದ್ರು, ಏನಪ್ಪ ಇದು, ಇಲ್ಲಿ ನೋಡಿದ್ರೆ ಗುಂಡ್ಲುಪೇಟೆಯವರೆಲ್ಲ ಬಂದು ನಮಗೆ ಮಹದೇವ ಪ್ರಸಾದ್ ತೊಂದರೆ ಇರಲಿಲ್ಲ, ಈಗ ತೊಂದರೆ ಅಂತಾರೆ, ಅವ್ನು ಹೋಗ್ಬಿಟ್ಟು 6 ತಿಂಗಳಾಗಿಲ್ಲ, ಏನಿದು ಪ್ರಾಬ್ಲಮ್ ಅಂತ. ಅವಾಗ ಒಂದು ಅವನೇ ಮನೆ ಕರ್ಸಿದ್ರು, ಅವ್ನ ಆಫೀಸಲ್ಲಿ ಕರೆಸಿ 1.5 ಗಂಟೆ ಎಕ್ಸ್ಪ್ಲೇನ್ ಮಾಡಿದ್ರು. ಇಷ್ಟಪ್ಪ ಎನ್ವೈರ್ಮೆಂಟ್ ಹೊಸ ಇದ್ರ ರೂಲ್ ಪ್ರಕಾರ ಇದು green belt, eco sensitive zone ಅಂತ ಹೇಳಿ ಇಲ್ಲಿ ನೀವು ಮೈನಿಂಗೇ ಮಾಡಕ್ ಬರಲ್ಲ, ಇವರೆಲ್ಲ ಮಾಡ್ತಿರೋ ಜಾಗದಲ್ಲಿ ಅಂತ ಎಲ್ಲ ಹೇಳಿ ಇಷ್ಟೊಂದು ಕ್ವಾರಿಗಳ ನಿಂತಿದ್ದೆ ಅದರಿಂದ ಅವಾಗ. ಸೊ ಅದು ರೂಲ್ಸ್ ಪ್ರಕಾರ ಸರ್ಕಾರ ಏನಾಗ್ತದೆ, ಎಕೋ ಸೆನ್ಸಿಟಿವ್ ಸಿಸ್ಟಮ್ ಝೋನ್ ಮಾಡಿ ನೋಡ್ಬೇಕು, ಗ್ರೀನ್ರಿ ಇರಬೇಕು, ಹಸಿರು ವಲಯ ಇರ್ಬೇಕು ಅಂತ ಹೇಳಿದಾಗ ಎಲ್ಲ ಕಡೆ ಬಿಲ್ಡಿಂಗ್ಗಳು ಅವು ಇವು ಬರ್ತಿರೋದ್ರಿಂದ ಈ ಸಮಸ್ಯೆ ಆದಾಗ ಇದಾಗಿದೆ. ಆಮೇಲೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅರ್ಥ ಆಯ್ತು ಅವ್ರಿಗೆ. ಆ ಥರ ಇದೆ ಅದು ಸಮಸ್ಯೆಗಳು. ಸೊ ಹಂಗಾಗಿ ಇದು ನಾಳೆನೇ ಬಗೆಹರಂತ ಸಮಸ್ಯೆ ಅಲ್ಲ ಅದು. ಈ ಲ್ಯಾಂಡ್ ಶ್ರೀಕಂಠಪುರದ ಈಗ ಹೇಳ್ತಿರೋದು RTC ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆಮೇಲೆ ಆಮೇಲೆ ಏನಾಗಿದೆ, ಅವ್ರ ಲ್ಯಾಂಡ್ ಸರ್ವೆ ಮಾಡ್ಕೊಂಡು ಹೋದಾಗ.